ಘಳೆಲನಿತ್ತ ಕಳುಗಲ ವಾರ್ತೆಯನ್ನು ಕೇಳುತ್ತ ನಳಿನ ಮುಖಿ Subhadre ಬಂದಳು. ನಳಿನ ಮುಖಿ ಸೌಭದ್ರ ಬಂದಳು ಕುವರ ನಡೆಗಾಗಿ.
ಸಖ್ಯರಾದ ಆಡಿದಂತ ಮಾತುಗಳನ್ನು ಕೇಳಿದಾಗ ಕಾದ ಸೀಸವನ್ನು ಕಿವಿಗೆ ಎರಚಿದಂತ ಅನುಭವ ನನ್ನ ಪಾಲಿಗಾಗುತ್ತಾ ಇದೆ. ಯಾಕೋ ಏನು ಆಂತರ್ಯದಲ್ಲಿ ಒಂದು ರೀತಿಯಾದಂತ ನಡುಕ. ಏನು ಮಾಡೋಣ? ಹೌದಪ್ಪ, ಅನರ್ಘ್ಯ ರತ್ನವೊಂದು ಕೆಳ ಜಾರಿದಂತೆ, ನನ್ನ ಕರುಳ ಕುಡಿ ನನ್ನ ತೊಡೆಯಿಂದ ನೆಲಕ್ಕೆ ಉರುಳಿದಂತೆ ಆ ರೀತಿಯ ಅನುಭವ ನನ್ನ ಪಾಲಿಗೆ ಆಗುತ್ತಾ ಇದೆ. ಮಗನಾದಂಥ Abhimanyu ಕುಮಾರ ಚಕ್ರವ್ಯೂಹವನ್ನು ಭೇದಿಸುವುದಕ್ಕೆ ಬೇಕಾಗಿ ರಣಕ್ಷೇತ್ರಕ್ಕೆ ಹೊರಟು ನಿಂತಿದ್ದಾನೆ. ಚಕ್ರವ್ಯೂಹದ ನಿಜ ವಿಚಾರವನ್ನು ಆತ ಅರಿತಿಲ್ವೇ? ಆತನ ವಿಚಾರ ಹೇಳಬೇಕಾದ ನನ್ನ ಕರ್ತವ್ಯ. ಹೊರಟು ನಿಂತವನು ಹಿಂದಕ್ಕೆ ಸರಿಯುವನು ಅಲ್ಲ, ಹಠವಾದಿ ಛಲವಾದಿ, ಖಂಡಿತವಾಗಿ ರಣಕ್ಷೇತ್ರವನ್ನು ಪ್ರವೇಶ ಮಾಡ್ತಾನೆ. ಆದ್ರೆ ಆತನನ್ನು ತಡೆಯಬೇಕು. ಯಾಕೆ? ನನ್ನ ಅಂತರಾಳ ನುಡಿತಾ ಇದೆ, Subhadre, ನಿನ್ನ ಮಗನ ನಿನ್ನ ರಣಕ್ಷೇತ್ರಕ್ಕೆ ಕಳುಹಿ ಕೊಡಬೇಡ, ಕೊಡಬೇಡ, ಕೊಡಬೇಡ ಎನ್ನುವುದಾಗಿ. ಇಲ್ಲೇ ನಿಂತು ನಾನು ಕಾಲ ವ್ಯರ್ಥ ಮಾಡಿದೆಂದಾದರೆ ಆತ ರಣಕ್ಷೇತ್ರವನ್ನು ಖಂಡಿತ ಸೇರ್ತಾನೆ. ತಡೆಯಬೇಕು. ಅತಿ ಶೀಘ್ರಗತಿಯಲ್ಲಿ ಆತನ ಎದುರಿಗೆ ನಾನು ಹೋಗ್ತೇನಂತೆ.
ಅಮ್ಮ, ಪವಿತ್ರವಾದ ಪಾದಗಳಿಗೆ Abhimanyu ವಿನ ಪ್ರಣಾಮಗಳು ತಾಯಿ.
ಎದ್ದೇಳಪ್ಪ.
ಹಾ, ಏನಮ್ಮ?
ಇದು
ಎತ್ತ ಗಮನ ಬಾಲ ಸುಶೀಲ, ಎತ್ತ ಗಮನ ಬಾಲ. ಆ ಆ ಆ ಎತ್ತ ಗಮನ ಬಾಲ ಸುಶೀಲ, ಎತ್ತ ಗಮನ ಬಾಲ,
ಏನಪ್ಪ?
ಎತ್ತ ಗಮನವಿದು ಬಿತ್ತನೆ ಜಗದು,
ಏನಮ್ಮ?
ಎತ್ತ ಗಮನವಿದು ಬಿತ್ತರಿ ನಗದು ಚಿತ್ತದೊಳು ಕತಿ ವೆತ್ತಂತಿರುವುದು ಎತ್ತ ಗಮನ ಬಾಲ
ಓ ಕಂದ,
ಸುಶೀಲ, ಎತ್ತ ಗಮನ ಬಾಲ ಮಗನೇ.
ಕಂದ,
ತಾಯೇ ಎದ್ದೇಳ.